Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, second P U C ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಾಳೆಯಿಂದ ಅಂದರೆ ಮಾರ್ಚ್ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದ್ವಿತೀಯ PUC ಒಂದು ಪರೀಕ್ಷೆಗಳು ಶುರು ಆಗ್ತಾ ಇರುವಂಥದ್ದು. ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಈ ಒಂದು ಪರೀಕ್ಷೆಗಳು second PUC ವಿದ್ಯಾರ್ಥಿಗಳಿಗೆ ನಡೀತಾ ಇದ್ದು, ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇದೀಗ ಇಲಾಖೆ ಕಡೆಯಿಂದನೇ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕಠಿಣ ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಏನೆಲ್ಲ ಕ್ರಮಗಳನ್ನು ತಗೊಳ್ತಿದ್ದಾರೆ, ಯಾವೆಲ್ಲ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಆಗುತ್ತೆ, ಏನು ಎತ್ತ ಎಂಬುದರ ಕುರಿತು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರ description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ official updates, information, notification, P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೂ ಕೂಡ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಮುಖಾಂತರ ಮಾಹಿತಿನ ಪಡ್ಕೋಬೋದು ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಆದಷ್ಟು ವಿಡಿಯೋನ ಬೇಗನೆ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಅಂತೂ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀವಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಮೊದಲದಾಗಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಈ ಬಾರಿ ವಿದ್ಯಾರ್ಥಿಗಳು ಆರು ಲಕ್ಷದ ತೊಂಬತ್ತೆಂಟು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಮಕ್ಕಳು ದ್ವಿತೀಯ PUC ಒಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ನೋಂದಣಿ ಮಾಡಿಕೊಂಡಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ದ್ವಿತೀಯ PUC ಒಂದು ಪರೀಕ್ಷೆಗಳೇನಿದೆ ಚೇಂಜಸ್ ಅನ್ನು ಮಾಡಿದ್ದು ವಿದ್ಯಾರ್ಥಿಗಳಿಗೆ ಎಂಬತ್ತು ಮಾರ್ಕ್ಸ್ಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಮಾಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆಂತರಿಕವಾಗಿ ಇಂಟರ್ನಲ್ ಮಾರ್ಕ್ಸ್ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಮಾರ್ಕ್ಸ್ ಅನ್ನು ಕೊಡ್ತೇವೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಟಿ ವಿ ಒಂದು ಕ್ಯಾಮರಾವನ್ನು ಅಳವಡಿಸಲಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವೆಲ್ಲ ರೀತಿ ಕ್ರಮಗಳನ್ನು ತೆಗೆದುಕೊಳ್ತಿದ್ದಾರೆ. ಅಂದರೆ ಎಲ್ಲ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಕ್ಯಾಮರಾಗಳ ಅಳವಡಿಸಲಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಖಜಾನೆಗಳಿಂದ ಪ್ರತ್ಯೇಕ ಪ್ರಶ್ನೆ ಪತ್ರಿಕೆ ಏನಿರುತ್ತಲ್ಲ ಇದನ್ನು ಸ್ವೀಕರಿಸ್ಬಿಟ್ಟು ಅವುಗಳನ್ನು ಪರೀಕ್ಷಾ ಕೇಂದ್ರಗಳಿಗೆ ವಿತರಿಸುವ ವಾಹನಗಳಿಗೆ ಜಿ ಪಿ ಎಸ್ ಅನ್ನು ಕೂಡ ಅಳವಡಿಸಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಜಿ ಪಿ ಎಸ್ ಅಳವಡಿಸಿರೋದ್ರಿಂದ ಯಾವ ಒಂದು ಎಕ್ಸಾಮ್ ಕ್ವಶನ್ ಪೇಪರ್ ಹೋಗ್ತಿರ್ತಾವಲ್ಲ, ಸೊ ಆ ಒಂದು ಕ್ವಶನ್ ಪೇಪರು ಸೊ ಯಾವ ಒಂದು ವೆಹಿಕಲ್ ಎಲ್ಲಿ ಹೋಗ್ತದೆ ಏನು ಎತ್ತ ಅಂತ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಸೊ ಪ್ರತಿ ಪರೀಕ್ಷಾ ಒಂದು ಕೇಂದ್ರಕ್ಕೂ ಮುನ್ನ ಸೊ ಆ ಒಂದು ಮುಖ್ಯ ಅಧೀಕ್ಷಕರನ್ನ ನೇಮಕ ಮಾಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಮುಖ್ಯ ಅಧೀಕ್ಷಕರನ್ನ ನೇಮಕ ಮಾಡಿರ್ತಾರೆ. ಸೊ ಮತ್ತೆ ಕೇಂದ್ರದ ಕೊಠಡಿ ಮೇಲ್ವಿಚಾರಕ ಸಿಬ್ಬಂದಿ ಹಾಗೂ ಸಿಬ್ಬಂದಿ ವಿದ್ಯಾರ್ಥಿಗಳು ಮೊಬೈಲ್ ಸೇರಿ ವಿದ್ಯುನ್ಮಾನ ಉಪಕರಣ ಕಡ್ಡಾಯ ನಿಷೇಧ ಮಾಡಲಾಗಿರುವಂಥದ್ದು. ವಿದ್ಯುನ್ಮಾನ ಉಪಕರಣಗಳಾಗಿರ್ಬೋದು, ಮೊಬೈಲ್ಗಳನ್ನಾಗಿರ್ಬೋದು, ಈ ಥರ ಯಾವುದೇ ಎಲೆಕ್ಟ್ರಿಕ್ ಒಂದು ವಸ್ತುಗಳನ್ನು ಸೊ ಒಂದು ಕೇಂದ್ರದ ಸೊ ಒಂದು ಎಕ್ಸಾಮ್ ಸೆಂಟರ್ನಲ್ಲಿರ್ತಕ್ಕಂತಹ ಒಂದು ಇನ್ವಿಜಿಲೇಟರ್ಗಳಾಗಿರ್ಬೋದು, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಆ ಒಂದು ಸ್ಟಾಫ್ಸ್ಗಳದ್ದು ಯಾರು ಕೂಡ ಅದನ್ನು ಯೂಸ್ ಮಾಡದೇ ಇರೋ ರೀತಿಯಲ್ಲಿ ಪರೀಕ್ಷಾ ಸಮಯದಲ್ಲಿ ಪರೀಕ್ಷಾ ದಿನದಂದು ಸೊ ಅದು ಕ್ರಮ ಕೈಗೊಳ್ತೀವಿ ಅಂತ ಹೇಳಿರುವಂಥದ್ದು. ಪರೀಕ್ಷಾ ಕೇಂದ್ರದ ಸಿಬ್ಬಂದಿಗೆ ಗುರುತಿನ ಚೀಟಿ ಕಡ್ಡಾಯವಾಗಿ ಧರಿಸಬೇಕು ಅಂತ ಹೇಳಿರುವಂಥದ್ದು. ಎಕ್ಸಾಮ್ ಸೆಂಟ್ರಲ್ಲಿ ಅವರು ಸ್ಟಾಫ್ ಇದ್ದಾರೆ ಅಂತಂದ್ರೆ ಅವ್ರ I D card ಹಾಕೊಂಡಿರಲೇಬೇಕು ಅಂತ ಹೇಳಿದ್ದಾರೆ. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಬೆಂಗಳೂರು ಇವರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ದ್ವಿತೀಯ PUC ಒಂದು ಪರೀಕ್ಷೆ ಏನಿದೆಲ್ಲ ವಾರ್ಷಿಕ ಪರೀಕ್ಷೆ ಒಂದನ ವಿದ್ಯಾರ್ಥಿಗಳಿಗೆ ನಡೆಸಲು ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿನ ತನಕ ಬೆಳಿಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಪರೀಕ್ಷೆ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಂಡಿದ್ದು ವಿದ್ಯಾರ್ಥಿಗಳಿಗೆ ಸಹಾಯವಾಗಲೋ ರೀತಿಯಲ್ಲೆಲ್ಲ ಕ್ರಮ ತಗೊಂಡಿರುವಂಥದ್ದು. ಯಾವುದೇ ರೀತಿಯಾದ ಅವ್ಯವಹಾರ ಆಗಿರ್ಬೋದು, ಅಕ್ರಮ ನಡೆಯದಂತೆ ಷರತ್ತುಗಳನ್ನು ಒಳಪಟ್ಟು ನಿಷೇಧಾಜ್ಞೆಯನ್ನು ಕೂಡ ಜಾರಿಗೆ ಮಾಡಿರ್ತಾರೆ. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅನ್ನು ಜಾರಿಗೆ ಮಾಡಿರ್ತಾರೆ ಅಂತ ಮಾಹಿತಿಯನ್ನು ಕೊಟ್ಟರು ಕೊಟ್ಟಿರುವಂಥದ್ದು. ಇವಾಗ ಆದೇಶದಲ್ಲಿ ಏನೇನು ಮಾಹಿತಿನ ಕೊಟ್ಟಿದ್ದಾರೆ ಅಂದರೆ, ಅವರ ಆದೇಶದ ಪ್ರಕಾರ ಪರೀಕ್ಷಾ ದಿನಗಳಂದು ಆ ಒಂದು ಪರೀಕ್ಷಾ ಕೇಂದ್ರದ ಸುತ್ತಮುತ್ತಲು ಇನ್ನೂರು ಮೀಟರ್ ವ್ಯಾಪ್ತಿಗೆ ಯಾವುದೇ ರೀತಿಯ ಎಸ್ ಟಿ ಡಿ ಆಗಿರ್ಬೋದು, ಮೊಬೈಲ್ನ ಒಂದು ಪೇಜರ್ ಆಗಿರ್ಬೋದು, ಜೆರಾಕ್ಸ್ ಆಗಿರ್ಬೋದು, ಜೆರಾಕ್ಸ್ ಅಂಗಡಿ ಆಗಿರ್ಬೋದು, ಟೈಪಿಂಗ್ ಆಗಿರ್ಬೋದು ಮುಂತಾದ ಯಾವುದೇ ಒಂದು ಅಂಗಡಿಗಳನ್ನು ನಿಷೇಧಿಸಲಾಗಿರುತ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮತ್ತು ಪರೀಕ್ಷಾ ಕೇಂದ್ರದಲ್ಲಿ ಪ್ರವೇಶ ಪತ್ರ ಪಡೆದ ಹಾಗೂ ನಿಯೋಜಿತ ಶಿಕ್ಷಕರನ್ನು ಜಾಗೃತ ದಳದವರನ್ನು ಹೊರತುಪಡಿಸಿ ಇನ್ನುಳಿದ ಯಾವುದೇ ಪರವಾನಗಿ ಇಲ್ಲದೆ ಪರೀಕ್ಷಾ ಕೇಂದ್ರದ ಪ್ರವೇಶ ಮಾಡುವುದನ್ನು ನಿರ ನಿಷೇಧಿಸಲಾಗಿದೆ ಅಂತ ಮಾಹಿತಿಯನ್ನು ಕೊಡಿದರೆ, ಸ್ಟೂಡೆಂಟ್ಸ್ಗಳಿರ್ಬೋದು ಮತ್ತು ಸ್ಟಾಫ್ಸ್ಗಳಿರ್ಬೋದು I D ಕಾರ್ಡನ್ನು ತೋರಿಸೋದ್ರ ಮುಖಾಂತರ ವಿದ್ಯಾರ್ಥಿಗಳು ಒಂದು ಪರೀಕ್ಷಾ ಪ್ರವೇಶ ಪತ್ರ ಹಾಲ್ ಟಿಕೆಟನ್ನು ತೋರಿಸ್ಬಿಟ್ಟು ಹೋಗ್ಬೋದು. ಮಿಕ್ಕದಂತೆ ಯಾರು ಕೂಡ ವಿದ್ಯಾರ್ಥಿಗಳಿಗೆ ಅಂದರೆ ಪರೀಕ್ಷಾ ಕೇಂದ್ರಗಳಲ್ಲಿ ಯಾರು ಹೊಸಬರು ಇರಬಾರ್ದು ಅಂತ ಹೇಳಿರುವಂಥದ್ದು. ನಕಲು ಮಾಡುವ ಸಾಮಗ್ರಿಗಳನ್ನು ಹಾಗೂ ಹೊರಗಿನಿಂದ ಕಾಪಿ ಬರೆದು ಪರೀಕ್ಷಾ ಕೇಂದ್ರಗಳಲ್ಲಿ ಪೂರೈಕೆ ಮಾಡುವುದನ್ನು ನಿರ್ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ. ಕಾಪಿ ಮಾಡೋದಾಗಿರ್ಬೋದು, ಕಾಪಿನ ಸಪ್ಲೈ ಮಾಡೋದಾಗಿರ್ಬೋದು, ಇದೆಲ್ಲನ ಕೂಡ ನಿರ್ಬಂಧಿಸಲಾಗಿದೆ. ಇನ್ನೂರು ಮೀಟರ್ ಪರೀಕ್ಷಾ ಕೇಂದ್ರಗಳ ಸುತ್ತಲೂ ಜನರು ಮಾರಕಾಸ್ತ್ರ ಹಿಡಿದು ತಿರುಗಾಡುವುದನ್ನು ನಿಷೇಧಿಸಲಾಗಿದೆ. ಆ ಈ ಆದೇಶ ಏನಿದೆಯಲ್ಲ ಇದು ಮದುವೆ ಆಗಿರ್ಬೋದು, ಶವ ಸಂಸ್ಕಾರಗಳನ್ನಾಗಿರ್ಬೋದು ಹಾಗೂ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನ್ವಯ ಆಗೋದಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಇನ್ನೂರು ಮೀಟರ್ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಜನರು ಓಡಾಡಬಾರ್ದು ಅಂತ ಏನು ಹೇಳಿದಾರಲ್ಲ, ಅದು ಮದುವೆ ಸಮಾರಂಭ ಇನ್ನೊಂದು ಮತ್ತೊಂದು ಶವ ಸಂಸ್ಕಾರ ಏನಾರು ಮಾಡ್ತಾ ಇದ್ರೆ, ಇನ್ನಿತರ ಧಾರ್ಮಿಕ ಕಾರ್ಯಕ್ರಮ ಏನಾರು ನಡೀತಾ ಇದ್ರೆ ಅದನ್ನು ಮಾಡ್ಕೋಬೋದಾಗಿರುತ್ತೆ. ಬಟ್ ಸಮಸ್ಯೆ ಆಗಬಾರ್ದು, ತೊಂದರೆ ಪರೀಕ್ಷೆಗೆ ಅಂತ ಹೇಳಿರುವಂಥದ್ದು. ದ್ವಿತೀಯ PUC ಒಂದು ಪರೀಕ್ಷೆ ಬರೀತಾ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಬಿ ಎಂ ಟಿ ಸಿ ಆಗಿರ್ಬೋದು, K S R T C ಬಸ್ಗಳಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಕೂಡ ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ವಿದ್ಯಾರ್ಥಿಗಳ ಅವಕಾಶ ಇರುತ್ತೆ ಅಂತೆಲ್ಲ. ಸೊ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಒಂದು ಪರೀಕ್ಷೆ ಏನಿರುತ್ತಲ್ಲ ವಿದ್ಯಾರ್ಥಿಗಳಿಗೆ ಟರ್ನಿಂಗ್ ಪಾಯಿಂಟ್ಸ್ ಥರ ರೀತಿಯೆಲ್ಲ ಕೂಡ ಒಂದು ಕಾಣಿಸುತ್ತೆ. ಬಟ್ ಆದರೆ second PUC ಪರೀಕ್ಷೆ ಆಗಿರ್ಬೋದು, SSLC ಆಗಿರ್ಬೋದು, ಈ ಥರ ಯಾವುದೇ ಪರೀಕ್ಷೆಗಳು ನಿಮಗೆ ಲೈಫ್ನಲ್ಲಿ ಟರ್ನಿಂಗ್ ಪಾಯಿಂಟನ್ನು ನೀಡಬಹುದು. ಬಟ್ ಆದರೆ ಇಲ್ಲಿ ಇದೇ ಒಂದು ಪ್ರಮುಖ ಆಗಿರುತ್ತೆ ಅಂತ ಹೇಳೋದಿಲ್ಲ. ಆದರೆ ವಿದ್ಯಾರ್ಥಿಗಳು ಯಾವುದೇ ರೀತಿ ಯಾವುದೇ ಪರೀಕ್ಷೆ ಏನಾಗಿರ್ಬೋದು, ಸೊ ಓದಿ ನಿಮ್ಮ ಚೆನ್ನಾಗಿಯೇ ಪ್ರಿಪ್ರೇಷನ್ ಮಾಡಿ, ಎಕ್ಸಾಮನ್ನು ಚೆನ್ನಾಗಿ ಅಟೆಂಡ್ ಮಾಡಿ, ಚೆನ್ನಾಗಿ ಉತ್ತಮ ಅಂಕಗಳನ್ನೇ ಪಡೆಯಿರಿ. ಯಾವುದೇ ರೀತಿಯಾದಂತಹ ಒಂದು ಭಯನ ಆತಂಕನ ಇಟ್ಕೋಬೇಡಿ. ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಗಳು ಚೆನ್ನಾಗಿ ಆಗಲಿ ಅಂತ ಆಶಿಸ್ತಾ ಹೆಚ್ಚಿಗೆ ಸುದ್ದಿಗಾಗಿ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.